ಗೌಡ್ರ, ನಾ ಒಬ್ಬ ಬಡವ್ರಿ. ನಂದೊಂದು ಸಣ್ಣ ಪಾನಿಪುರಿ ಅಂಗಡಿ ಇತ್ರಿ. ಅವಾಗ ಈ ಎಮ್ಮಿ ಮಾರು ಗಿಡ್ಡ ಅಂತೇಳಿ ನನ್ನ ಅಂಗಡಿ ಬಂದು ಕೇಸಿ ನನ್ನ ಅಂಗಡಿ ತಗೋತಾನೆ ಅಂತೇಳಿ ನನ್ನ ಜೊತೆ ಜಗಳ ಮಾಡಿ ನನ್ನ ಅಂಗಡಿ ಎಲ್ಲ ಹಾಳು ಮಾಡಿಟ್ಟಿನ್ರಿ ಗೌಡ್ರ. ನಾ ಏನು ಮಾಡಿಲ್ರಿ ಗೌಡ್ರ, ನೀವೇ ನನ್ನ ನ್ಯಾಯ ಕೊಡಿಸ್ರಿ ಗೌಡ್ರ.
ಯಾಕಲಾ ಗಿಡ್ಡ ಚುರ್ರ ಅಂತದ? ಅವನ ಪಾನಿಪುರಿ ಅಂಗಡಿ ಎಲ್ಲ ಹಾಳು ಮಾಡಿದಿ ಅಂತಲ್ಲ. ಈಗ ಅವನ ಪಾನಿಪುರಿ ಹೊಸಾದ್ ಮಾಡಿಕೊಡು, ಇಲ್ಲ ಅವನಿಗೆ ದುಡ್ಡು ಕೊಡು. ಯಾಕೆ ಅಳಾಕತ್ತಿ ಲೇ ಗಿಡ್ಡ? ಮಾಡುತ್ತನ ಮಾಡಿ ಮತ್ತೆ ಯಾಕೆ ಅಳಾಕತ್ತಿ?
ನಾನು ಬಡವದೇನ್ರಿ ಗೌಡ್ರ, ನನ್ ಚಾಕು 1 ರೂಪಾಯಿ ಇಲ್ಲ. ನೀವೇ ಸಹಾಯ ಮಾಡ್ರಿಪ್ಪ. ನಾ ಕುಡ್ದು ನಿಶಾನಾಗ ಅಂಗಡಿ ಎಲ್ಲ ಬೀಳಿಸ್ಬಿಟ್ಟೆ.
ನಾವೇನು ಸಹಾಯ ಮಾಡಕ್ ಬರಲ್ಲ, ಯಾಕಂದ್ರೆ ನೀನೊಂದು ತಪ್ಪು ಮಾಡಿ. ಅದಕ್ಕ ಇನ್ನೊಂದು ದಾರಿ ಐತಿ ನಿನಗ. ಏನಪ್ಪಾ ಅಂತಂದ್ರ ನಾಳೆ ನಮ್ಮ ಊರ್ ಜಾತ್ರೆಯಾಗ ಕುಸ್ತಿ ಪಂದ್ಯಗಳದಾವ. ಆ ಪಂದ್ಯದೊಳಗೆ ನೀನು ಗೆದ್ದೆಪ್ಪ ಅಂತಂದ್ರ ನಿನಗ ಒಂದು ತೊಲಿದು ಬಂಗಾರ ಕಡೆ ಮತ್ತು 15,000 ರೂಪಾಯಿ ಬಹುಮಾನ ಮತ್ತೊಂದು ಪಾನಿಪುರಿ ಅಂಗಡಿ ಐತಿ. ನೀನು ಗೆದ್ದು ಬಂದೆ ಅಂದ್ರೆ ನಿನಗಿದು ಸಿಗುತ್ತ, ಅವನ ಸಾಲ ನೀ ತೀರಿಸ್ಬಹುದಾಗತ್ ನೋಡಪ್ಪ. ಈ ಮಾತಿಗೆ ಏನಂತಿ ನೀನು?
ಹ್ಞೂ, ಆಯ್ತಾಳ್ರಿ ಗೌಡ್ರ, ನಾ ಇವತ್ತಿಂದ ಕುಸ್ತಿ ತಯಾರಿ ಮಾಡ್ಕೋತೀನಿ. ಆ ಕುಸ್ತಿನ ಗೆದ್ದೆ ಅಂದ್ರ ಪಾನಿಪುರಿ ಅಂಗಡಿ ಬಂತಂದ್ರ ಅಂಗಡಿಗೆ ಕೊಟ್ಟು ಬಿಡ್ತೀನಿ.
ಆಯ್ತೇಳ, ಮಾಡ್ಕೊ ಕುಸ್ತಿ ತಯಾರಿ. ಹಾಗೆ ನಮ್ಮ ಊರ್ನವ್ರು ಎಲ್ಲಾರು ಕುಸ್ತಿ ತಯಾರಿ ಮಾಡ್ಕೊರಪ್ಪ, ಆಡೋರು ಬಡ ಬಡ.
ಈಗಿನ ಪಂದ್ಯ ಕುಸ್ತಿ ಪಂದ್ಯ ಫಸ್ಟ್ನೇ ರೌಂಡ್. ಎಮ್ಮಿ ಮಾರು ಗಿಡ್ಡ ಮತ್ತು ಕರಿಗೌಡ ಬೇಗ ಬೇಗ ಮೈದಾನಕ್ಕೆ ಆಗಮಿಸಬೇಕು.
ಈಗ ಪಂದ್ಯ ಶುರುವಾಗಿದೆ. ಓ ಓ, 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 ಏನು ಪಂದ್ಯ ರೀ, ಏನು ಪಂದ್ಯ ರೀ! ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಗಿಡ್ಡಿಗೆ ಎತ್ತೋಗ್ಯಾಕತ್ತಲ್ಲ, ಗಿಡ್ಡಿಗೆ ಎತ್ತೋಗ್ಯಾಕತ್ತಲ್ಲ ಸಿರಿ. ಹೌದು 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 ಹೌದೇ. ಎಡೆ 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 ಎಡೆ, ಕರಿಸಿದ್ದ. ಈಗ ಎಮ್ಮಿ ಮಾರು ಗಿಡ್ಡ ಕರಿಸಿದ್ದಂದು ಕಾಲ್ ಹಿಡ್ತಿದ್ದಾರೆ, ಬಿಡ್ತಾ ಇಲ್ಲ. ನೋಡೋಣ ಬಿಡಿಸ್ಕೋತಾರೆ ಇಲ್ಲ ಅಂತ. ಓ, ಬಿಡಿಸ್ಕೊಂಡ್ರು. ಓ ಓ ಓ, ಓ, ಏನು ಕುಸ್ತೀರಿ, ಏನು ಕುಸ್ತೀರಿ! ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಗಿಚ್ಚು ಗಿಲಿ ಗಿಲಿ ಕುಸ್ತಿ. ಓ ಓ, ಓ, ಗಿಡ್ಡ ಗೆದ್ದಿದ್ದಾರೆ, ಕರಿಸಿದ್ದ ಸೋತಿದ್ದಾರೆ.
ಈಗ ಫಸ್ಟ್ನೇ ರೌಂಡ್ ಎಮ್ಮಿ ಮಾರುಗಿಡ್ಡ ಗೆದ್ದಿದ್ದಾರೆ.
ಹಾ, ತಗೋ ಬಾಳೆಹಣ್ಣು.
ಈಗ ಎರಡನೇ ರೌಂಡ್ ಚಾಲೂ ಆಗ್ತದೆ. ಎಮ್ಮಿ ಮಾರುಗಿಡ್ಡ ಮತ್ತು ಪೈಲ್ವಾನ್ ಯಮನ್ಯ ಬೇಗ ಬೇಗ ಮೈದಾನಕ್ಕೆ ಆಗಮಿಸಬೇಕು.
ಸಾಕ್ ಬಿಡ್ಲೆ ಕರ್ಸೊಟ್ಟ, ಎಷ್ಟರ ವರ್ಕೌಟ್ ಮಾಡ್ತಿ? ಬಿಡು ಕೈಯ ಕೆತ್ತಿತ್ ಹೋಗಿದೆ ನಿನ್ನ.
ಏನ್ಲೇ ಬಡಕದಿನಿ ಅಂತ ಬುಡು ಕೈಯಾಗ ಎತ್ತೈತೆ ಹೋಯ್ತಿ ಆ ಮಗನ? ನಿನ್ ಪ್ಯಾಂಪರ್ ಚಡ್ಡಿ ಹರ್ದ್ 12 ಮಾಡಿನ ಮಗನ.
ಏನು, ನನ್ ಪ್ಯಾಂಪ ಚಡ್ಡಿ ಹರ್ದ ಹನ್ನೆರಡು ಮಾಡ್ತೀಯ ಮಗನ? ಕುಸ್ತಿ ಆಡುಂಬ, ಯಾರ್ ಚಡ್ಡಿ ಹರ್ದ ಹನ್ನೆರಡು ಮಾಡ್ತಾನ ನೋಡುಮು.
1, 2, 3, ಸ್ಟಾರ್ಟ್.
ಈಗ ಯಮನ್ಯ ಮತ್ತು ಎಮ್ಮಿ ಮಾರುಗಿಡ್ಡ ಇಬ್ಬರ ನಡುವೆ ಎರಡನೇ ಪಂದ್ಯ ನಡೆಯುತ್ತಿದೆ. ನೋಡೋಣ ಯಾರು ಗೆಲ್ತಾರೆ ಅಂತ ಕಾದು ನೋಡೋಣ. ಇಬ್ಬರ ನಡುವೆ ದುಗ್ಸಾಟ ನಡೆಯುತ್ತಿದೆ. ಓ ಓ, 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 ಎಮ್ಮಿ ಮಾರುಗಿಡ್ಡ ಕಾಲನ್ನು ಹಿಡಿದಿದ್ದಾರೆ, ಬಿಡಿಸ್ಕೊಂಡ್ರು ಯಮನ್ಯ ಅವರು. ಓ, ಈಗ ಗೆದ್ದಿದ್ದಾರೆ ನಮ್ಮ ಎಮ್ಮಿ ಮಾರುಗಿಡ್ಡ. ಈಗ ಯಮನೆ ಅವರು ಸೋತು ಹೋಗ್ತಾ ಇದ್ದಾರೆ. ಗೌಡ್ರ, ಯಮನೆ ಬಂದ ನೋಡ್ರಿ, ಅವಂಗ ಒಂದ್ ಬಾಳೆಹಣ್ಣು ಕೊಡ್ರಿ, ಬಾಳೆಹಣ್ಣು. ಹಾ, ತಗೋಪ್ಪ ನೀವೊಂದು ಬಾಳೆಹಣ್ಣ.
ಈ ಬಾಳೆಹಣ್ಣು ತಗೊಂಡ್ ಏನ್ ಮಾಡ್ಬೇಕ್ರಿ?
ಚೀಪ್ ಚೀಪ್ ಬಾಳೆಹಣ್ಣು, ಚೀಪ್ ಚೀಪ್ ಬಾಳೆಹಣ್ಣು ಅದಕ್ಕೆ ಕೊಡ್ತಾರ ಲೇ, ತಿನ್ನಾಕ ಕೊಟ್ಟಿನಿ ಬಾಳೆಹಣ್ಣ. ಈಗ ನೋಡಿ ಎಷ್ಟು ಬಡಕಾಗಿ, ಮುಂದಿನ ವರ್ಷ ಬಾಳೆಹಣ್ಣು ತಿಂದು ತಿಂದು ದಪ್ಪ ಆಗಿ ಕುಸ್ತಿ ಆಡು. ಅದಕ್ಕೆ ಕೊಟ್ಟಿನಿ ನಿನಗೆ ಬಾಳೆಹಣ್ಣ, ಹೋಗು.
ಈಗ ಮೂರನೇ ರೌಂಡ್ ಚಾಲೂ ಆಗ್ತದೆ. ಎಮ್ಮಿ ಮಾರುಗಿಡ್ಡ ಮತ್ತು ಪೈಲ್ವಾನ್ ಮಲ್ಯ ಬೇಗ ಬೇಗ ಮೈದಾನಕ್ಕೆ ಆಗಮಿಸಬೇಕು.
ಈಗ ಪೈಲ್ವಾನ್ ಮಲ್ಯ ಅವರು ಕುಸ್ತಿ ಮೈದಾನಕ್ಕೆ ಆಗಮಿಸುತ್ತಿದ್ದಾರೆ. ಓ ಓ, ಓ, ಏನ್ ಹೊರ್ಕೊಟ್ರಿ, ಏನ್ ಹೊರ್ಕೊಟ್ರಿ ಮಲ್ಯ ಅಂದು! ಅಬಾಬಾಬಾಬಾಬಾಬಾಬಾ, ಹೆಂಗ್ ಡಿಪ್ಸ್ ಹೊಡಿತಾರ, ಏನು ಸುದ್ದಿ! ಅಬಾಬಾಬಾಬಾಬಾಬಾ, ನೋಡ್ರಿ ನೋಡ್ರಿ ನೋಡ್ರಿ. ಹೌದು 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 ಹೌದು, ಕಾಶಿ ಏನರಿ! ಅಬಾಬಾ, ಲಗಾಟ್ ಹೊಡೆದ್ರೆ ಬಿದ್ರು, ಸೊಂಟ ಬರೀತ್, ಸೊಂಟ ಬರೀತ್. ಅಬಾಬಾಬಾಬಾ.
ಏನ್ ಲೇ ಗಿಡ್ಡ, ಬೇಬಿ ಪ್ಯಾಂಪರ್ಸ್ ಹಾಕೊಂಡ್ ಬಂದಿಯ ಲೇ ಗಿಡ್ಡ? ನೋಡಲ್ಲಿ ಗಂಟಿ ಅಳಗಾಡಕತ್ತದ ನಿಮ್ಮ ಅವನ್ ಗಿಡ್ಡ.
ನಾ ಪ್ಯಾಂಪರ್ಸ್ ಅದೇ ಹಾಕೊಂಬರ್ಲಿ, ಅಂಡರ್ವೇರ್ ಹಾಕೊಂಬರ್ಲಿ, ಮೊದಲು ಕುಸ್ತಿ ಆಡುಂಬಾಲೆ, ನಿನ್ ಹೆಂಗ್ ಎತ್ತೆತ್ತು ನೋಡ.
ಏನ್ ಮಗನ, ನೀ ನನಗೆ ಎತ್ತೆ ತೆಗಿತ್ಯಾ ಮಗನ? ನೋಡುಂ ಬಾಮನ, ಯಾರು ಎತ್ತೆ ತೆಗಿತಾರಂತೇಳಿ. ಮುಖ ಜಿಗಿಟೈತೆ ನಿಲ್ ಮಗನ.
ಜಿಗಟ್ ಐತೇನಿಲ್ಲ, ತೋರಿಸ್ತೀನಿ ಬಾಯಿ ಕುಸ್ತಿಯಾಗ.
ಬಾ ಬಾ ಮಗನ, ಆಡುಂ ಬಾ.
1 2 3 ಸ್ಟಾರ್ಟ್.
ಈಗ ಎಮ್ಮಿ ಮಾರು ಗಿಡ್ಡ ಮತ್ತು ಪೈಲ್ವಾನ್ ಮಲ್ಯ ಅವರು ಕುಸ್ತಿ ನಡೆಯುತ್ತಿದೆ. ಓಹೋ, ದುಗ್ಸಿದ್ರು, ಅವ್ರು ಹೋಗಿ ಬಿದ್ರು. ಪೈಲ್ವಾನ್ ಮಲ್ಯ ಅವರು ಸೊಡ್ಡು ಹೊಡೆಯುತ್ತಿದ್ದಾರೆ, ಇವರು ಹೊಡೆಯುತ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಕಾದು ಇವರಿಗೆ ಕಾಡಿಸ್ತಾ ಇದ್ದಾರೆ. ಎಮ್ಮಿ ಮಾರು ಗಿಡ್ಡ ಹೂ ಅತ್ತ, ನೋಡೋಣ ಏನಾಗುತ್ತೆ ಅಂತ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಓ ಹೋ ಹೋ, ಏನು ಕುಸ್ತಿ ರೀ! ಅಬಾಬಾಬಾ. ಓ, ಮುಕುಳಿ ಒಲಿಗೆ ಹೋಗಿ ಒದ್ದಿದ್ದಾರೆ, ಅವರು ಬಿದ್ದಿದ್ದಾರೆ, ಈಗ ಸೋತಿದ್ದಾರೆ ಮಲ್ಯ ಅವರು. ಈಗ ಎಮ್ಮಿ ಮಾರು ಗಿಡ್ಡ ಗೆದ್ದಿದ್ದಾರೆ.
ಈಗ ಮತ್ತೆ ಮೂರನೇ ರೌಂಡ್ ಎಮ್ಮಿ ಮಾರು ಗಿಡ್ಡ ಗೆದ್ದಿದ್ದಾರೆ. ಈಗ ಫೈನಲ್ ಮ್ಯಾಚ್ ಎಮ್ಮಿ ಮಾರು ಗಿಡ್ಡ ಮತ್ತು ಪೈಲ್ವಾನ್ ಪಾಪಣ್ಣ ಬೇಗ ಬೇಗ ಮೈದಾನಕ್ಕೆ ಆಗಮಿಸಬೇಕು.
ಇದು ಫೈನಲ್ ಮ್ಯಾಚ್, ಪೈಲ್ವಾನ್ ಪಾಪಣ್ಣ ಮತ್ತು ಎಮ್ಮಿ ಮಾರುಗಿಡ್ಡ. ಪೈಲ್ವಾನ್ ಪಾಪಣ್ಣ ಅವರು ತುಂಬಾ ವರ್ಕೌಟ್ ಮಾಡುತ್ತಿದ್ದಾರೆ ಗ್ರೌಂಡ್ ನಲ್ಲಿ ಎಮ್ಮಿ ಮಾರುಗಿಡ್ಡನ ಮುಂದೆ. ಈಗ ಮ್ಯಾಚ್ ಶುರು ಆಗಿದೆ. ಇವರು ಸುತ್ತ ಸುತ್ತ ಹೊಡಿತಿದ್ದಾರೆ.
ಎಮ್ಮಿ ಮಾರು ಗಿಡ್ಡ, ಎಮ್ಮಿ ಮಾರು ಗಿಡ್ಡ, ಎಮ್ಮಿ ಮಾರು ಗಿಡ್ಡ, ಎಮ್ಮಿ ಮಾರು ಗಿಡ್ಡ.
ಈಗ ಎಮ್ಮಿ ಮಾರುಗಿಡ್ಡ ಗೆದ್ದಿದ್ದಾರೆ, ಪೈಲ್ವಾನ್ ಪಾಪಣ್ಣ ಸೋತಿದ್ದಾರೆ. ಈಗ ಹೋಗ್ತಾ ಇದ್ದಾರೆ ಪೈಲ್ವಾನ್ ಪಾಪಣ್ಣ ಅವರು.
ಈಗ ಫೈನಲ್ ಮ್ಯಾಚ್ ಎಮ್ಮಿ ಮಾರು ಗಿಡ್ಡ ಗೆದ್ದಿದ್ದಾರೆ.
ಹಾ, ತಗೋ ಬಂಗಾರ ಕಡೆ ಹಾಕೋ.
ಮತ್ ಪಾನಿಪುರಿ ಅಂಗಡಿ ರೀ.
ಪಾನಿಪುರಿ ಅಂಗಡಿನೂ ಕೊಡ್ತದ. ಈಗ ನಿನಗೆ ಮೊದಲ ಮೆರವಣಿಗೆ ಮಾಡ್ತದ ಕುಸ್ತಿಯಾಗ ಗೆದ್ದಿದ್ದಕ್ಕೆ. ನಡಿ.